Guys, welcome back to my channel. Guys, ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್. ಗೈಸ್, ಏನು ವಿಷಯ ಅಂತ ಹೇಳಿದರೆ, ಗೈಸ್, ಇವತ್ತು ಒಂದು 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 ಒಳ್ಳೆ ಟೇಸ್ಟಿಯಾದ ಒಂದು ಕರಿ ಮಾಡುವ ಚಿಕನ್ದು. ಎಷ್ಟು ಟೇಸ್ಟಿ ಆಗುತ್ತೆ, ಮಾಡಲಿಕ್ಕೆ ಕೂಡ ಈಸಿ. ನನ್ನ ವಿಡಿಯೋ ಮಾಡ್ತಾ ಮಾಡ್ತಾ ಮಾಡುವ ಸ್ವಲ್ಪ ಲೇಟ್ ಆಗುತ್ತೆ, ಇಲ್ಲ ಅಂತ ಹೇಳಿದರೆ ಅಪರೂಪ ಮಾಡ್ಬೋದು. ಮತ್ತು ಈ ಬೇರೆದಕ್ಕೆ ಆನಿಯನ್, ಟೊಮೆಟೊ ಎಲ್ಲ ಕಟ್ ಮಾಡ್ತಾ ಕೂತ್ಕೊಳ್ಬೇಕು. ಸೊ ಇದಕ್ಕೆ ಆ ಥರ ದೊಡ್ಡ ದೊಡ್ಡ ಪೀಸ್ ಕಟ್ ಮಾಡೋದು, ಫ್ರೈ ಮಾಡೋದು, ಮತ್ತು ಗ್ರೈಂಡ್ ಮಾಡೋದು. ಅದು ಹೇಗೆ ಮಾಡೋದು ಅಂತ ಹೇಳ್ತೀನಿ ಗೈಸ್. ತುಂಬಾ ಟೇಸ್ಟಿ ಆಗುತ್ತೆ, ಖರ ಖಾರಾಗಿ ಟೇಸ್ಟಿ ಆಗುತ್ತೆ. ತನ್ನಿ ಪೋಲೆ, ಓಡ್ ಪೋಲೆ, ಅದಕ್ಕೆಲ್ಲ ವಾವ್, ಸೂಪರ್. ಮತ್ತು ಆ ಸ್ಪಾಂಜ್ ಟೈಪಲ್ಲಿ ಇಡ್ಲಿ ಬರುತ್ತಲ್ಲ, ಅದಕ್ಕೆಲ್ಲ ತುಂಬಾ ಟೇಸ್ಟಿ ಆಗುತ್ತೆ. ಸೊ ಗೈಸ್, ಇವಾಗ ಪಟ ಪಟ ಅಂತ ಹೋಗಿ ಚಟ ಚಟ ಅಂತ ಹೇಳಿ ಕರಿ ಮಾಡುವ. ಹಾಗೆ ಗೈಸ್, ಸಿಸ್ಟರ್ ಅವರಿಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಹಾಗೆ ಗೈಸ್, ನಾನು ತುಂಬ ದಿವಸ ಈಗ ಸುಮ್ಮನೆ ಲೈವ್ ಎಲ್ಲ ಮಾಡಿ ಹಾಕ್ತಾ ಇದ್ದೆ. ಲೈವ್ ಮಾಡೋ ಉದ್ದೇಶ ಏನಂತ ಹೇಳಿದರೆ, ನಾವೀಗ ಲೈವ್ ಇದ್ದಾಗ ಸ್ವಲ್ಪ ಬೇರೆ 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 ಜನ ಎಲ್ಲ ನೋಡಲಿಕ್ಕೆ ಬರ್ತಾರೆ. ಸೊ ಹಾಗೆ ಅವರು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾರೆ ಅಂತ ಹೇಳಿ ಅಷ್ಟೇ. ಮತ್ತು ಗೈಸ್, ಅದು ಒಂದು ಇದು ಅಷ್ಟೇ. ಬಟ್ ನನಗೆ ಲೈವಲ್ಲಿ ಬಂದು ಹೀಗೆ ಮಾತಾಡೋದು ತುಂಬಾ ಖುಷಿಯಾಗುತ್ತೆ. ತುಂಬ ಜನ ತುಂಬ ಮಾಷಾಲ್ಲ ಸ್ವಲ್ಪ ಒಳ್ಳೆದ್ರಲ್ಲಿ ಬಂದು ನನಗೆ ಹೀಗೆ ಮಾತಾಡಿಸ್ತಾರೆ, ಮತ್ತು ಕಮೆಂಟ್ಸ್ ಕೂಡ ಒಳ್ಳೆದ್ರಲ್ಲಿ ಹಾಕ್ತಾರೆ. ಮತ್ತು ಕೆಲವರು ನಂಜಲ್ಲಿ ಅಂತೆಲ್ಲ ಬರೀತಾರೆ, ಅವರಿಗೆ ಬಿಡಿ ಆ ಮಣ್ಣಕ್ಕಿ. ಅವರಿಗೆ ತಿಂದದ್ದು ಕರಗಲಿಲ್ಲ ಅಂತ ಹೇಳಿದರೆ ನಸಿಮನನ್ನು ದೂರಲೇಬೇಕು, ನಸಿಮನನ್ನು ದೂರಿಯೇ ಅದು ಅವ್ರದ್ದು ಕರಗುದಂತ ಇದ್ರೆ ಇರಲಿ, ಅವರ ದೇಹಕ್ಕೆ ಅದು ಇಳಿಲಿ, ಅದು ನನಗೆ ಬೇಜಾರಿಲ್ಲ. ಬಟ್ ನಾನು ಯಾರಿಗೆ ಅಂತ ಹೇಳಲಿಕ್ಕೆ ಹೋಗುದಿಲ್ಲ. ನನ್ನ ಎಂತ ಹೇಳ್ತಾರೆ, ನನ್ನ ಮಾಡಿದ ಕರ್ಮ ಎಲ್ಲ ಅವ್ರಿಗೆ ಹೋಗ್ತದೆ ಅಷ್ಟೇ. ಅವ್ರು ಎಂತ ಬೇಕಾದರೆ ಹೇಳಿ, ಒಳ್ಳೆಯವರು ನನಗೆ ಸಪೋರ್ಟ್ ಮಾಡಿ, ಒಳ್ಳೆಯವರು ಒಂದು 10 ಜನ ಸಪೋರ್ಟ್ ಮಾಡಿದ್ರು ಸಾಕು, ಕೆಟ್ಟವರು ನನ್ನಿಂದ ದೂರನೇ ಇರಿ ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಗೈಸ್, ಪಟ ಪಟ ಅಂತ ಹೋಗುವ, ಸಾಕು ಮಾತಾಡೋದು, ಮತ್ತೆ ಮಾತಾಡುವ. ಎಷ್ಟು ಸಾರಿ ಲಿಪ್ಪಿಗೆ ಬಾಮ್ ಹಾಕ್ತಾಳ ಗೊತ್ತಿಲ್ಲ ಗೈಸ್. ಇದು ನನ್ನ ಕಸಿನ್ ಸಿಸ್ಟರ್ ಇನ್ ಲಾ ನನಗೆ ಕೊಟ್ಟಿದ್ದು ಗೈಸ್. ಇವಳ ಮುಖ ನೋಡಿ ಅಂತ ಆಟಾಡಿ ಆಟಾಡಿ ಫುಲ್. ನನ್ನ ಬೆಡ್ ಇಗ್ನೋರ್ ಮಾಡಿ, ಬೆಡ್ಡಿಗೆ ಕವರ್ ತೆಗೆದಿದ್ದೇನೆ, ಶಂಜ ವಾಮಿಟ್ ಮಾಡಿದ್ಲು. ಸೊ ಹಾಗೆ ಹಾಗೆ ಗೈಸ್, ಎಂತಂತ ಹೇಳುದು ಹೇಳಿ, ಇಷ್ಟೊಂದು ಕಣ್ಣಲ್ಲಿ ನೀರು ಬರಲಿಕ್ಕೆ ಕಾರಣ ನಿಜ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಅಂದರೆ ಆಲ್ಮೋಸ್ಟ್ ಲೇಡೀಸ್ಗೆ ಗೊತ್ತಿರ್ಬೋದು. ಅಷ್ಟೊಂದು ಮನಸ್ಸು ಇದಾಗಿಯೇ ಈ ಥರ ಕಣ್ಣೀರು ಬರುವುದು ಲೇಡೀಸ್ಗೆ ಜಾಸ್ತಿಯಾಗಿ ಬೇಗ, ಅಂದರೆ ಎಷ್ಟೊಂದು ಅಳಲಿಕ್ಕೆ ಕಾರಣ. ಹಾಗಾದರೆ ಗೈಸ್, ಏನಾಗಿರ್ಬೋದು ಇದಕ್ಕೆ ರೀಸನ್?
ಗೈಸ್, ಏನು ವಿಷಯ ಅಂತ ಹೇಳಿದರೆ, ಇವತ್ತು ನಾನು ಉಂಟಲ್ಲ ನಿಮ್ಮ ಹತ್ರ ಎಲ್ಲವೂ ಶೇರ್ ಮಾಡ್ತೇನೆ. ಸೊ ಗೈಸ್, ವಿಷಯ ಏನಂತ ಹೇಳಿದರೆ, ತುಂಬಾ ಖುಷಿ ಆಯ್ತಿರ್ಬೇಕು. ತುಂಬ ಜನ ನೋಡ್ಬಿಟ್ಟು ಎಷ್ಟು ಖುಷಿಯಿಂದ ನೋಡ್ತಿರ್ಬೋದು. ಸೊ ಏನಾಯ್ತು ಏನಾಯ್ತು, ನೆಸಿಮನಿಗೆ ಪೆಟ್ಟು ಬಿದ್ದಿರ್ಬೋದು, ಹಾಗೆ ಹೀಗೆ ಅಂತೆಲ್ಲ ಹೇಳಿ ತುಂಬಾ ಖುಷಿ ಖುಷಿಯಿಂದ ನೋಡ್ತಿರ್ಬೋದು. ಬಟ್ ಗೈಸ್, ಈ ಶಂಜ ಒಂದು ಕುರ್ಸು ಬಿಸಾಡಿ ಬಿಸಾಡಿ ಕುರ್ಸು ಅಂತ ಚೇರು ಲಗಡೆ ತೆಗಿತಾಳೆ. ಮತ್ತು ಗಾಯ್ಸ್, ವಿಷಯ ಏನಂತ ಹೇಳಿದರೆ, ಇಷ್ಟು ಇಷ್ಟು 3 ವರ್ಷದಿಂದ ಅನುಭವಿಸ್ತಾ ಬಂದಿದ್ದೇನೆ. ನಿಜ, 3 ವರ್ಷದಿಂದ ಅನುಭವಿಸ್ತಾ ಬಂದಿದ್ದೇನೆ. ಆದರೂ ಕೂಡ ಇಷ್ಟರ ತನಕ ಒಂದು ದಿವಸ ಕೂಡ ಕಣ್ಣಲ್ಲಿ ನೀರು ಬರದ ದಿನ ಇಲ್ಲ. ಅಷ್ಟೊಂದು ನೊಂದು ಹೋಗಿದೆ ಮನಸ್ಸು. ಓಕೆ, ಯಾಕೆ ಬೇಕು ಗೈಸ್, ಯಾಕೆ ಬೇಕು ಈ ನೀರುಳ್ಳಿ ಗೈಸ್? ನೆಂಜಿರಗೆಟ್ಟು ಯಾವಾಗ ನೋಡಿದ್ರು ಕಣ್ಣಲ್ಲಿ ಇಷ್ಟಿಷ್ಟು ನೀರು ನೋಡಿ. ಕಟ್ ಮಾಡಿದ ಇಷ್ಟಿಷ್ಟು ನೀರು. ಯಾವಾಗ ನೀವು ಕಟ್ ಮಾಡಿ. ಕೆಲವರಿಗೆ ಹೇಳ್ತಾರೆ ನಮಗೆ ಅಭ್ಯಾಸ ಆಗಿದೆ, ನೀರು ಬರೋದಿಲ್ಲ. ನನಗೆ ಯಾವಾಗ ನೀರೇ. ನೀವೆಂತೆಲ್ಲ ಮತ್ತೆ ಇಂಥ ಖುಷಿಯಲ್ಲಿ ವ್ಲಾಗ್ ಎಂತ ವಾಚ್ ಮಾಡೋದು, ಎಷ್ಟು ಡ್ಯಾನ್ಸ್ ಕೂಡ ಮಾಡ್ಬೋದು. ಓ ಮನೆಗೆ ಎಂತಾದರೂ ಆಯಿತು ಹಾಗೆ ಹೀಗೆ ಅಂತ. ಅಲ್ಹಮ್ದುಲಿಲ್ಲ, ಅಲ್ಲನಿಗೆ ಲ್ಯಾಕ್ ಶುಕ್ರು. ಆ ಥರ ಪರಿಸ್ಥಿತಿ ಬರಲಿಲ್ಲ ಇಷ್ಟು ತನಕ, ಬರುವುದು ಬೇಡ. ಅಂದರೆ ಅಳುತ್ತಾ ವ್ಲಾಗ್ ಮಾಡಲಿಕ್ಕೆ ಆ ಥರ ಪರಿಸ್ಥಿತಿ ಬರುವುದು ಬೇಡ ಇನ್ಶಾಲ್ಲ. ಪ್ಲೀಸ್ ನೆಗೆಟಿವ್ ಆಗಿ ಏನು ಇನ್ನೊಬ್ಬರಿಗೆ ಬಯಸಬೇಡಿ ಗೈಸ್. ನನ್ನ ಮನೆದು ಇದು ನೀವು ನೋಡಲಿಲ್ಲ, ಇನ್ಶಾಲ್ಲ ಇನ್ನು ತೋರಿಸ್ತೇನೆ. ಮತ್ತು ಇವಾಗ ನಾನು ಕುಕ್ ಮಾಡ್ತಾ ಇರೋದು ಏನಂತ ಹೇಳಿದರೆ, ಇಲ್ಲಿ ನೋಡಿ, ಇದೆಂತ ಕಲ್ಲತರ್ಚಿ ಅಂತ ಹೇಳ್ತಾರೆ. ಅದನ್ನು ಇವಾಗ ನಾನು ಸುಕ್ಕ ಮಾಡಲಿಕ್ಕೆ ಬೇಯಿಸ್ತಾ ಇದ್ದೇನೆ. ಸೊ ಚೆನ್ನಾಗಿ ವಾಶ್ ಮಾಡಬೇಕು. ಮತ್ತು ಅದು ಫಸ್ಟಿಗೆ ನಾವು ಕ್ಲೀನ್ ಮಾಡಿನೇ ಬೇಯಿಸಬೇಕು ಗೈಸ್. ಇಲ್ಲ ಅಂತ ಹೇಳಿದರೆ ಎಲ್ಲ ಎರ್ಚಿ ಒಳಗೆಲ್ಲ ಅದರದ್ದು ಪೊಡಿ ಪೊಡಿ ಉಂಟಲ್ಲ, ಅದೆಲ್ಲ ಎರ್ಚಿ ಒಳಗೆ ಹೋಗಿ ಮತ್ತೆ ನಮಗೆ ಸುಕ್ಕ ಮಾಡಿ ತಿನ್ನುವಾಗೆಲ್ಲ ಪೊಡಿ ಪೊಡಿಯಾಗಿ ನಮಗೆ ಸಿಗ್ತದೆ. ಸೊ ಹಾಗೆ ಚೆನ್ನಾಗಿ ಕ್ಲೀನ್ ಮಾಡಿ ಮತ್ತು ಚೆನ್ನಾಗಿ ವಾಶ್ ಮಾಡಿ ಆದಮೇಲೆ ಉಂಟಲ್ಲ, ಶಂಜ ಉಮ್ಮ ಮಾಡೋಕ್ಕೂ ಅಲ್ತಾ ಇದು ಮಾಡಿದರೆ, ಬೇಯಿಸಿದರೆ ನಮ್ಗೆ ಅದರೊಳಗಡೆ ಇದು ಹೋಗುದಿಲ್ಲ ಅಂತ, ಪೊಡಿ ಪೊಡಿ ಹೋಗುದಿಲ್ಲ. ಹಲೋ, ಹಾಂ ಉಮ್ಮ, ನೀ ಓಡ್ಲೆ ಇವಡ ಚೆಲ್ಲು ನಿಲ್, ನಾ ಚೆಲ್ರ ನಿಲ್. ಏನು ಖುಷಿ ಅಂತ ಹೇಳಿದ್ರು ಉಂಟಲ್ಲ, ಸುಮ್ಮನೆ ಅಮ್ಮನಿಗೆ ಕರೆಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರು ಉಂಟಲ್ಲ, ಏನೋ ಗೊತ್ತಿಲ್ಲ, ನಿನ್ನೆಯಿಂದ ಏನೋ ಒಂಥರ ಮೂಡ್ ಆಫ್ ಮೂಡ್ ಆಫ್ ಥರ ಫೀಲ್ ಆಗ್ತುಂಟು. ಹಾಗೆ ಸ್ವಲ್ಪ ಅಮ್ಮ ಬಂದ್ರೆ ಉಂಟಲ್ಲ ಖುಷಿ ಆಗ್ತದೆ. ಅಮ್ಮನ ಹತ್ರ ಮಾತಾಡ್ತಾ ಮಾತಾಡ್ತಾ ಉಂಟಲ್ಲ ಫುಲ್ ಖುಷಿ ಆಗ್ತದೆ. ಸೊ ಹಾಗೆ ಹಾಗೆ ಪಾಪ.
ಹಾಗೆ ಗೈಸ್, ಒಂದು ಒಳ್ಳೆ ಟೇಸ್ಟಿಯಾದ ಒಂದು ಕರಿ ಮಾಡುವ ಗೈಸ್. ಇದು ಪಾತ್ರೆ ಇದು ಇಗ್ನೋರ್ ಮಾಡಿ, ಯಾಕಂತ ಹೇಳಿದರೆ ಅದು ಅಲ್ಲಿ ಆ ಮನೆಯಲ್ಲಿರುವಾಗ ಎಂಥದ್ದು ಫುಲ್ ಚಾಕಲ್ಲಿ ಹೀಗೆ ಚುಚ್ಚಿ ಚುಚ್ಚಿ ಇದಾದಾಗೆ ಆಗಿತ್ತು. ಮತ್ತು ಇಲ್ಲಿ ಮತ್ತು ನಾನು ಫುಲ್ಲು ಸ್ಟೀಲ್ ಇದರಲ್ಲಿ ಎಲ್ಲ ತಿಕ್ಕಿ ಎಲ್ಲ ಹೀಗೆ ಆಗಿದೆ. ಸೊ ಅದಿರಲಿ. ಹಾಗೆ ಗೈಸ್, ಸ್ವಲ್ಪ ಆಯಿಲ್ ಹಾಕಬೇಕು. ಸನ್ಫ್ಲವರ್ ರಿಫೈನ್ಡ್ ಆಯಿಲ್ ಹಾಕಿಬಿಟ್ಟು ಉಂಟಲ್ಲ ಗೈಸ್, ನಾವು ಅದಕ್ಕೆ ಇದು ಸ್ಪೈಸಸ್ ಹಾಕೋದು. ಇದರಲ್ಲಿ ಉಂಟಲ್ಲ ಕೊತ್ತಂಬರಿ ಕಾಳು, ನಲ್ಲ ಮೊಲವು, ಮತ್ತು ಚಕ್ಕೆ, ಏಲಕ್ಕಿ, ಲವಂಗ ಮತ್ತು ಬಡ್ಸೊಪ್ಪು, ಇದಿಷ್ಟನ್ನು ಹಾಕಬೇಕು. ಓಕೆ, ಇದಿಷ್ಟನ್ನು ಹಾಕಿ ಉಂಟಲ್ಲ ಗೈಸ್, ಚೆನ್ನಾಗಿ ರೋಸ್ಟ್ ಮಾಡಬೇಕು. ಓಕೆ, ಹೀಗೆ ಮಾಡಬೇಕು. ಹೀಗೆ ಮಾಡಿಬಿಟ್ಟು ಉಂಟಲ್ಲ, ಸ್ವಲ್ಪ ಅದು ಅಂದರೆ ಬ್ಲ್ಯಾಕ್ ಆಗೋ ತನಕ ಕಾಯಬೇಡಿ, ಸ್ವಲ್ಪ ರೋಸ್ಟ್. ಹಾಗೆ ಚೆನ್ನಾಗಿ ಫ್ರೈ ಮಾಡ್ತಾ ಮಾಡ್ತಾ ಉಂಟಲ್ಲ ಗೈಸ್, ಮತ್ತು ನಾವು ಅದಕ್ಕೆ ಟೊಮೆಟೊ ಹಾಕಬೇಕು. ನಾನು ಒಂದು ಟೂ ಟೊಮೆಟೊ ಹಾಕಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು, ನಿಮ್ಮ ಇಷ್ಟ. ನೀವು ಎಷ್ಟು ಚಿಕನ್ ಮಾಡ್ತಾಯಿದ್ದೀರಾ ಅಷ್ಟು ಹಾಕೋದು. ಇದು ನಾನು ಜಸ್ಟ್ ಕರಿ ಮಾಡಿ ತೋರಿಸ್ತಿರೋದು, ನನಗೆ ಕ್ವಾಂಟಿಟಿ ಎಲ್ಲ ಹೇಳ್ತಾ ಹೋಗಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ನಾನು 1 ಕೆಜಿ ಚಿಕನ್ಗೆ ಮಾಡ್ತಾ ಇರೋದು. ಹಾಗೆ ಹಾಗೆ ಗೈಸ್, ಬೆಳ್ಳುಳ್ಳಿ ಮತ್ತು ಇಂಜಿ ಉಂಟಲ್ಲ, ಹೀಗೆ ಹಾಕಿದರೆ ಟೇಸ್ಟಿ ಆಗುತ್ತೆ. ನಿಮ್ಮ ಹತ್ರ ಪೇಸ್ಟ್ ಇದ್ದರೆ ಪೇಸ್ಟ್ ಕೂಡ ಹಾಕ್ಬೋದು, ಹೀಗೆ ಹಾಕಿದರೆ ಒಳ್ಳೆ ಟೇಸ್ಟ್ ಆಗುತ್ತೆ. ಸೊ ಹಾಗೆ ಹಾಗೆ ಗೈಸ್, ವಿಷಯ ಏನಂತ ಹೇಳಿದರೆ ಹೀಗೆ ಹೀಗೆ ಮಾಡಿ ಫ್ರೈ ಮಾಡಬೇಕು. ಚೆನ್ನಾಗಿ ಎಲ್ಲ ಸಾಫ್ಟ್ ಆಗುತ್ತೆ, ಅಂದರೆ ಒಳ್ಳೆ ಸಾಫ್ಟ್ ಆಗಬೇಕು ಗೈಸ್. ಆಯಿಲ್ ಸ್ವಲ್ಪ ಹಾಕಿದರೂ ಸಾಕಾಗುತ್ತೆ, ಬಟ್ ನಾನಿಲ್ಲಿ ಸ್ವಲ್ಪ ಹಾಕಿದೆ. ಯಾಕಂತೇಳಿದರೆ ಇದು ಪಾತ್ರೆ ಇದಾಗ್ತಾಯಿತ್ತು, ಡ್ರೈ ಆಗ್ತಾಯಿತ್ತು ಬೇಗ. ಹಾಗೆ ಹಾಗೆ ಮತ್ತೆ ಉಂಟಲ್ಲ, ಇದು ಮೂರು ಹಸಿಮೆಣಸು ಹಾಕಿದೆ ಗೈಸ್. ನಲ್ಲ ಮೊಲ ಜಾಸ್ತಿ ಹಾಕಬೇಡಿ, ನಲ್ಲ ಮೊಲ ಸ್ವಲ್ಪ ಹಾಕಿ ಹಸಿಮೆಣಸು ಜಾಸ್ತಿ ಹಾಕಿದ್ರೂ ಓಕೆ, ಇಲ್ಲಾಂದರೆ ಜಾಸ್ತಿ ಖಾರ ಆಗುತ್ತೆ. ಹಾಗೆ ಮತ್ತು ಈ ಒಣ ಕೊಬ್ಬರಿ ಉಂಟಲ್ಲ, ಅದು ಇದ್ದರೆ ಹಾಕಿ ಅರ್ಧ, ಅದು ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ಇಲ್ಲ ಅಂತ ಹೇಳಿದರೆ ಇದು ಹಸಿ ತೇಂಗೆ ಹಾಕಿದರೂ ಆಗ್ತದೆ. ನಾನು ಹಾಗೆ ಮಾಡಿದ್ದು. ಹಾಗೆ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಫ್ರೈ ಮಾಡಬೇಕು. ಅದರ ಮೇಲೆ ಲಾಸ್ಟ್ ಮೂಮೆಂಟಿಗೆ ಉಂಟಲ್ಲ, ಕೊತ್ತಂಬರಿ ಮತ್ತು ಪುದೀನ ಒಂದೊಂದು ಮುಷ್ಟಿಯಷ್ಟು ಹಾಕಿ ಸ್ವಲ್ಪ ಹಿಂಗೆ ಫ್ರೈ ಮಾಡಬೇಕು. ಅಂದರೆ ಆ ಬಿಸಿಯಲ್ಲಿಯೇ ಅದು ಸಾಫ್ಟ್ ಆಗುತ್ತೆ ಕೊತ್ತಂಬರಿ ಮತ್ತು ಪುದೀನ. ಅಲ್ಲಿಗೆ ಫ್ಲೇಮ್ ಆಫ್ ಮಾಡಬೇಕು. ಓಕೆ, ಅಲ್ಲಿಗೆ ಫ್ಲೇಮ್ ಆಫ್ ಮಾಡಿ ಉಂಟಲ್ಲ ಗೈಸ್, ಮತ್ತು ನಾವು ಈ ಕಡೆ ಕೋಳಿ ಬಾಯ್ಲ್ ಮಾಡಲಿಕ್ಕೆ ಇಡುವ. ಫಸ್ಟಿಗೆ ಒಂದು ಬನಲೆಗೆ ಎಣ್ಣೆ ಹಾಕಬೇಕು, ಆಯಿಲ್ ಹಾಕಬೇಕು. ಅದು ನಾವಲ್ಲಿ ತಣ್ಣಗಾಗಲಿಕ್ಕೆ ಇಡುವ. ಓಕೆ, ನಾವು ಅಲ್ಲಿ ಇದು ಮಾಡಿದ್ದು. ಮತ್ತು ಇದು ಸೆಕೆಂಡ್ ಸ್ಟೆಪ್. ಇದಕ್ಕೆ ನಾವು ಅದೇ ಬಡ್ಸೋ, ಸಾರಿ, ಚಕ್ಕೆ, ಏಲಕ್ಕಿ, ಲವಂಗ ಹಾಕಿಬಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟು. ಇಷ್ಟ ಇಲ್ಲದವರು ಅದು ಕೂಡ ಸ್ಕಿಪ್ ಮಾಡ್ಬೋದು, ಫ್ಲೇವರಿಗೋಸ್ಕರ ಅಷ್ಟೇ. ಮತ್ತು ನೋಡಿ, ಇದು ಚಿಕನ್ ಚೆನ್ನಾಗಿ ಮഞ്ഞಳೆಲ್ಲ ಹಾಕಿ ತೊಳೆದ ಚಿಕನನ್ನು ಹಾಕಬೇಕು. ಇದರಲ್ಲಿ 1 ಕೆಜಿ ಫುಲ್ ಇಲ್ಲ, ನಾನು ಅಂದರೆ ಸ್ವಲ್ಪ ಚಿಕನ್ ತೆಗೆದಿದ್ದೇನೆ ನಾನು ಶನ್ಸನ್ಗೆ ಬ್ರೋಸ್ಟೆಡ್ ಮಾಡಿ ಕೊಡಲಿಕ್ಕೆ ಅಂತ ಹೇಳಿ. ಸೊ ಹಾಗೆ ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು, ಅದು ಫಸ್ಟು ಆಯಿಲಲ್ಲಿ ಚೆನ್ನಾಗಿ ಚಿಕನ್ ಫ್ರೈ ಮಾಡಿ ಆದಮೇಲೆ ಉಂಟಲ್ಲ, ಉಪ್ಪು ಮತ್ತು ಮഞ്ഞள் ಪುಡಿ ಹಾಕಿ ಚೆನ್ನಾಗಿ ಮತ್ತೆ ವಾಪಸ್ ಮಿಕ್ಸ್ ಮಾಡಬೇಕು. ಮತ್ತು ಅದರಲ್ಲಿ ಸ್ವಲ್ಪ ಬೇಯಲಿಕ್ಕೆ ಇಡಬೇಕು, ಅಂದರೆ ಒಂದು ಮುಕ್ಕಾಲು ಅಂಶ ಬೇಯಬೇಕು. ಸೊ ಹಾಗೆ ಹಾಗೆ ಗೈಸ್, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ, ನನಗೆ ಈ ಥರ ಮುಳ್ಳು ಮುಳ್ಳೆಲ್ಲ ತುಂಬ ಇಷ್ಟ, ಜಾಸ್ತಿ ಬರೀ ಎರ್ಚಿ ಇಷ್ಟ ಅಲ್ಲ, ಅದಕ್ಕೋಸ್ಕರ ನಾನು ಜಾಸ್ತಿ ಮುಳ್ಳು ಮತ್ತು ಎರ್ಚಿ ಮಿಕ್ಸ್ ಮಾಡಿದ್ದು. ಬಾಕಿದು ಎರ್ಚಿದು ಪೀಸ್ ತೆಗೆದು ಶನ್ಸನಿಗೆ ನಾನು ಬ್ರೋಸ್ಟೆಡ್ ಮಾಡುವಂತ ಇಟ್ಟಿದ್ದು. ಹಾಗೆ ವಿಷಯ. ಹಾಗೆ ಗೈಸ್, ಇದಕ್ಕೆ ಉಂಟಲ್ಲ, ನಾವು ಆವಾಗ ತಣ್ಣಗಾಗಲಿಕ್ಕೆ ಇಟ್ಟಿದ್ದಲ್ಲ, ಇದು ಬಾಯ್ಲ್ ಆಗ್ತಾ ಇರಲಿ. ಇದು ಬಾಯ್ಲ್ ಆಗ್ತಾ ಇರುವಾಗ ನಾವು ಅಲ್ಲಿ ತಣ್ಣಗಾಗಲಿಕ್ಕೆ ಇಟ್ಟದನ್ನು ಪೇಸ್ಟ್ ಮಾಡುವ. ಹೀಗೆ ಪೇಸ್ಟ್ ಆಗಬೇಕು ಗೈಸ್. ಓಕೆ, ಈ ಥರ ಚೆನ್ನಾಗಿ ಟೇಸ್ಟ್ ಆಗುತ್ತೆ, ಕಮ್ಮನೆ ಕೂಡ ಹಾಗೆ ಇರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ, ಒಳ್ಳೆ ಟೇಸ್ಟಿ ಆಗುತ್ತೆ ಗೈಸ್. ಹಾಗೆ ಗೈಸ್, ಇಲ್ಲಿ ಈಗ ಚಿಕನ್ ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದಾರೆ. ಅದಕ್ಕೆ ಸ್ವಲ್ಪ ಗರಂ ಮಸಾಲೆ ಪುಡಿ ಮತ್ತು ನಿಮ್ಮ ಹತ್ರ ಏನಾದರೂ ಚಿಕನ್ ಮಸಾಲೆ ಏನಾದರೂ ಪುಡಿ ಇದ್ದರೆ ಹಾಕಿ, ಸ್ವಲ್ಪ ಟೇಸ್ಟ್ ಬರುತ್ತೆ ಅಂತೇಳಿ ಅಷ್ಟೇ. ಇಲ್ಲ ಅಂತ ಹೇಳಿದರೆ ಸ್ಕಿಪ್ ಮಾಡ್ಬೋದು, ಬರೀ ಇಷ್ಟೇ ಹಾಕಿದರೂ ಕೂಡ ಚೆನ್ನಾಗಾಗುತ್ತೆ. ಹಾಗೆ ಗೈಸ್ ವಿಷಯ. ಮತ್ತು ಗೈಸ್, ಇದಕ್ಕೆ ಉಂಟಲ್ಲ, ಮಿಕ್ಸಿಯ ಜಾರಿಗೆ ಸ್ವಲ್ಪ ನೀರು ಹಾಕಿ, ಇಲ್ಲ ದಪ್ಪ ದಪ್ಪ ಇರುತ್ತೆ, ಹಾಕಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹದ ಮಾಡ್ಕೊಳ್ಬೋದು. ಹಾಗೆ ಮಾತ್ರ ಕರಿ ಮಾತ್ರ ಟೇಸ್ಟಿಯಾಗಿ ಆಗುತ್ತೆ. ಯಾರು ಟ್ರೈ ಮಾಡಲಿಲ್ಲ, ಒಂದು ಸಲ ಟ್ರೈ ಮಾಡಿ ನೋಡಿ. ಓಕೆ, ನೀವು ಮತ್ತೆ ಮತ್ತೆ ಹಿಂಗೆ ಮಾಡ್ತೀರಾ. ಮತ್ತು ಇದು ಮಾಡಿದರೆ ಉಂಟಲ್ಲ, ನಮಗೆ ಮತ್ತೆ ವಾಪಸ್ ಆನಿಯನ್ ಕಟ್ ಮಾಡಬೇಕು, ಅದೆಲ್ಲ ರಗಳೆ ಇರುವುದಿಲ್ಲ. ಇದು ಬೇಗನೆ ಆಗುತ್ತೆ, ಟೇಸ್ಟಿ ಆಗುತ್ತೆ. ಸೊ ಹಾಗೆ ಹಾಗೆ ಮತ್ತು ಗೈಸ್, ಈ ಗೀ ರೈಸಿಗೆಲ್ಲ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಗೀ ರೈಸ್ ಮಾಡಿದ್ದೆ ನೈಟ್, ತುಂಬ ಟೇಸ್ಟಿಯಾಗಿತ್ತು ಗೈಸ್. ಮತ್ತು ಸಲ್ಮಾನ್ ಅವರಿಗೆ ನಾನು ಚಪಾತಿ ಮಾಡಿದ್ದು, ಅವರಿಗೆ ಅಪ್ಪನ ಬೇಕೇ, ಅವರಿಗೆ ನಾಷ್ಟನೇ ಆಗಬೇಕು ಜಾಸ್ತಿಯಾಗಿ. ಸೊ ಹಾಗಾಗಿ ನಾನು ಅವರಿಗೆ ಚಪಾತಿ ಮಾಡಿದ್ದೆ. ಮತ್ತು ಈ ಚಪಾತಿ ಆಗಲಿ, ಮತ್ತು ನಾನ್ ರೊಟ್ಟಿ ಆ ಥರದ್ದೆಲ್ಲ ತುಂಬ ಟೇಸ್ಟಿ ಆಗುತ್ತೆ. ಇಲ್ಲ ಅಂತ ಹೇಳಿದರೆ ಗೈಸ್, ತನ್ನಿ ಪೊಲೆಗೂ ಕೂಡ ಒಳ್ಳೆ ಟೇಸ್ಟಿ ಆಗುತ್ತೆ. ಓಡ್ ಪೊಲೆ, ತನ್ನಿ ಪೊಲೆ ಅಂಥದ್ದಕ್ಕೆಲ್ಲ ತುಂಬ ಟೇಸ್ಟಿ ಆಗುತ್ತೆ. ಸೊ ಹಾಗೆ ಹಾಗೆ ಗೈಸ್, ಇದು ಚೆನ್ನಾಗಿ ಸ್ವಲ್ಪ ಇದಾದರೆ ಸಾಕು. ಹೀಗೆ ಆಗ್ತಾ ಉಂಟಲ್ಲ, ಪಾಯಕ್ತಾ ಉಂಟಲ್ಲ, ಹಾಗೆ ಆದರೆ ಸಾಕು. ಮತ್ತು ಜಾಸ್ತಿ ಟೈಮ್ ಬಾಯ್ಲ್ ಆಗಬೇಕಂತಿಲ್ಲ. ನೋಡಿ ಎಷ್ಟು ತಿಕ್ಕಾಗಿ ಚೆನ್ನಾಗಿರುತ್ತೆ. ಸುಮ್ಮನೆ ನಾವು ಎಂತೆಲ್ಲ ಮಸಾಲೆ ಪುಡಿ, ತೇಂಗೆ ಅದು ಇದೆಲ್ಲ ಹಾಕೋ ಬದಲು ಇಷ್ಟೇ ಹಿಂಗೆ ಈಗ ಚಪಾತಿ ಮಾಡೋದು ಆಯಿತು ಗೈಸ್. ಇಷ್ಟೇ ವಿಷಯ. ಓಕೆ, ನೀವು ಟ್ರೈ ಮಾಡಿ ಆಯಿತಾ.
ಗೈಸ್, ಫೈನಲಿ ನಂದು ಕರಿ ಆಯಿತು ಗೈಸ್. ಕರಿ ಎಷ್ಟು ಟೇಸ್ಟಿಯಾಗಿತ್ತು, ನೀವು ಒಂದ್ಸಲ ಟ್ರೈ ಮಾಡಿದ್ದು ನಿಮಗೆ ಗೊತ್ತಾಗ್ಬೋದು. ಮತ್ತು ಗೈಸ್, ಇದು ಕಸೂರಿ ಮೇಥಿ ಉಂಟಲ್ಲ, ಸೊ ಅದು ಹಾಕಿದರೆ ಇನ್ನೂ ಕೂಡ ಟೇಸ್ಟಿಯಾಗಿ ಆಗುತ್ತೆ. ಬಟ್ ನಂದು ಇತ್ತು ಗೈಸ್, ಒಂದು ಬಾಕ್ಸ್ ಇತ್ತು, ಎಲ್ಲಿ ಇಟ್ಟಿದೆ ಅಂತ ನೆನಪಿಲ್ಲ. ಅದು ಮನೆಯೆಲ್ಲ ಆಚೆ ಈಚೆ ಮಾಡುವಾಗ ಇದು ಎಲ್ಲಿ ಮಿಸ್ ಆಗಿದೆ ಗೊತ್ತಿಲ್ಲ, ಇನ್ನು ತಗೊಂಬರ್ಬೇಕು. ಹಾಗೆ ನಾನು ಅದು ಎಲ್ಲಿರ್ಬೋದು ಅಂತ ಹೇಳಿ ಮಾಡಿದ್ದು, ಬಟ್ ಅದು ಸಿಗಲಿಲ್ಲ. It's okay, ಅದು ಇರಲಿಲ್ಲ ಅಂದರೆ ಏನು ಪ್ರಾಬ್ಲಮ್ಸ್ ಇಲ್ಲ. ಕೊತ್ತಂಬರಿ ಸೊಪ್ಪು ಹಾಕಿ ಮೇಲೆ ಟೇಸ್ಟಿ ಆಗುತ್ತೆ, ಅಷ್ಟೇ ವಿಷಯ. ಮತ್ತೆ ಎಂತ ಇಲ್ಲ ಗೈಸ್, ಕರಿ ಒಂದ್ಸಲ ಮಾಡಿ ಎಷ್ಟು ಟೇಸ್ಟಿ ಆಗುತ್ತೆ. ಮತ್ತೆ ಗೈಸ್, ಇನ್ಶಾಲ್ಲ ನೆಕ್ಸ್ಟ್ ಬೇರೆ ಒಂದು ವ್ಲಾಗಲ್ಲಿ ಸಿಗ್ತೇನೆ. ಹಾಗೆ ಗೈಸ್, ಎಲ್ಲರೂ ಖುಷಿ ಖುಷಿಯಿಂದ ಜಾಗ್ರತೆಯಿಂದ ಇರಿ. Okay, bye, take care all.